ಅಮೃತ ಹರೀಶ್ ಅವರೇ, ನಾನು ನಿನ್ನೆ ಈಚೆ ನೋಡ್ತೇನೆ, ಈ ಚಾನೆಲ್ನ ಹೆಡ್ ಆಗಿ ಅದೆಷ್ಟು ಲವಲವಿಕೆಯಿಂದ ಓಡಾಡ್ತಾ ಇದ್ದೀರಾ, ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀರಾ. ಇಲ್ಲಿ ಕೇವಲ ಇಷ್ಟು 15 ಜನದ ತಂಡ ಕಟ್ಟಿಕೊಂಡಿದ್ದೀರಾ. ಅವರಿಗೆ ಜವಾಬ್ದಾರಿ ಕೊಡುವುದಲ್ಲದೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ತಗೊಂಡು ಕೆಲಸ ಮಾಡೋದನ್ನ ನಾನು 2 ದಿನದಿಂದ ನೋಡ್ತಾ ಇದ್ದೀನಿ. ಈ ಬಗ್ಗೆ ನಿಮ್ಮೊಂದೆರಡು ಮಾತುಗಳನ್ನ ಕೇಳ್ಬೋದಾ?
ಎಲ್ರಿಗೂ ನಮಸ್ಕಾರ sir, thank you so much. ಮೊದಲನೇದಾಗಿ ಈ ಚಾನೆಲ್ ಹೆಡ್ ಅಂತ ಅಂದ್ರೂ ಸಹ ನಮ್ಮ ಚಾನೆಲ್ನ ಕಳೆದ ಒಂದು ತಿಂಗಳಿಂದ ನಮ್ಮ ಕಮ್ಯುನಿಟಿ ಆದಂತಹ AKBMS ಒಂದು ಸರ್ವಿಸಿಗೆ ಅಂತ ಅಂದ್ಬಿಟ್ಟು ನಾವು ಮುಡುಪಾಗಿಟ್ಟಿದ್ದೀವಿ. ಜೊತೆಗೆ ಅದೇ ಒಂದು ಜವಾಬ್ದಾರಿಯನ್ನ ಅಶೋಕ್ ಸರ್ ಅವರು, ರವಿ ಸರ್ ಅವರು ಮತ್ತು ದ್ವಾರಕಾನಾಥ್ ಸರ್ ಅವರು ಎಲ್ಲರೂ ಸಹ ನನ್ನ ನಂಬಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ತುಂಬಾ ಸಂತೋಷದ ವಿಷಯ ಅಂದ್ರೆ ಯಾವಾಗ್ಲೂ ಸಹ ಟೀಮ್ ಅಲ್ಲಿ ಟೀಮ್ ಗೇಮ್ ಅನ್ನೋದು, ಟೀಮ್ ಪ್ಲೇಯರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಮಗೆ ನೀವೆಲ್ಲರೂ ಸಹ ಸಹಕರಿಸಿ ನಮ್ ಜೊತೆಗೆ ಇಷ್ಟು ಕೆಲಸ ಮಾಡ್ತಿದ್ದೀರಾ. ನನ್ನ ಈ ಜವಾಬ್ದಾರಿಯನ್ನ ನೀವೆಲ್ಲ ಹಂಚ್ಕೊಂಡು ನನ್ನ ಭಾರನ ಕಮ್ಮಿ ಮಾಡಿದೀರಾ. ಅದಕ್ಕೆ ಮೋಸ್ಟ್ಲಿ ತಲೆನೋವು ಬಂದಿಲ್ಲ ನನಗೆ. ಸೊ ಇಲ್ಲಾಂದ್ರೆ ಭುಜ ತಲೆನೋವೆಲ್ಲ ಸಿಕ್ಕಾಪಟ್ಟೆ ಬಂದಿರೋದು ಓಡಾಟಕ್ಕೆ. ಎಷ್ಟು ನಿಮಗೆ ಪರ್ಸನಲಿ ಧನ್ಯವಾದ ಹೇಳ್ಬೇಕು ಅಂದ್ರೆ ಖಂಡಿತವಾಗ್ಲೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ 2 ದಿವಸದಲ್ಲಿ ಸಾಕಷ್ಟು ಜವಾಬ್ದಾರಿಗಳಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಕ್ಷಮೆಯನ್ನ ಕೇಳ್ತಿದ್ದೀನಿ. ಹಾಗೆ ಈ ಒಂದು ಏನು ಫಂಕ್ಷನ್ ಇದೆ, ಇದು ತುಂಬಾ ಅಂದ್ರೆ ತುಂಬಾ ಸಂತೋಷ ಕೊಡ್ತಾ ಇದೆ ನನಗೆ. ಅದರಲ್ಲೂ ನಾವೆಲ್ಲರೂ ಭಾಗಿಯಾಗಿರೋದು ನನಗೆ ಅತ್ಯಂತ ಸಂತೋಷವಾಗಿದೆ. ಸೊ ನಿಮ್ಮೆಲ್ಲರ ಜೊತೆ ಒಂದು ಈ ಟೀಮ್ ಅಷ್ಟೇ ಅಲ್ಲದೆ ನಿಮ್ಮೆಲ್ಲರ ಫ್ರೆಂಡ್ಶಿಪ್ ನನಗೆ ವೆರಿ ಸ್ಪೆಷಲ್ ಆಗಿದೆ. ಮತ್ತು ನಮ್ಮ ಕಮ್ಯುನಿಟಿಗೋಸ್ಕರ ನೀವೆಲ್ಲರೂ ಯಾವುದೇ ಬೇರೆ ಅಪೇಕ್ಷೆ ಇಲ್ಲದೆ ಸಂತೋಷವಾಗಿ ಸಂಪೂರ್ಣ ಮನಸ್ಸಿನಿಂದ ಕಾಯ ವಾಚ ಮನಸ್ಸ ನೀವು ದುಡಿತಾ ಇದ್ದೀರಾ. ಅದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ತರ ಪ್ರತಿ ಒಂದು ಪ್ರೋಗ್ರಾಮ್ AKBMS ನಾವು ಯಶಸ್ವಿ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಸರ್.
ಅಮೃತ ಹರೀಶ್ ಅವರೇ, ನೀವು ಹೇಳಿರಿ ತಲೆನೋವು ಬರಲಿಲ್ಲ ಅಂತ. ತಲೆ ಇದ್ದವರಿಗೆಲ್ಲ ತಲೆನೋವು ಬರುತ್ತೆ, ಆದ್ರೆ ಜವಾಬ್ದಾರಿ ನಿರ್ವಹಿಸ್ಲಿಕ್ಕೆ ಕೂಡುವವರಿಗೆ ತಲೆನೋವು ಬರುವುದಿಲ್ಲ. ಮೇಲಾಗಿ ಇನ್ನೊಂದು ಕ್ಷಮೆ ಅಂತ ಕೇಳಿದ್ರೆ ಆ ಕ್ಷಮೆ ಯಾವ್ದಕ್ಕೆ ಬರುತ್ತೆ ಗೊತ್ತೇನಾ? ಕೆಲಸ ಮಾಡುವವರಿಗೆ ಮಾತ್ರ ಬರುತ್ತೆ. ಕೆಲಸ ಮಾಡಿದವರು ತಪ್ಪು ಸಮೇತ ಮಾಡೋದಿಲ್ಲ. ಕೆಲಸ ಮಾಡಿದಾಗ ತಪ್ಪು ಸರ್ವೇ ಸಾಮಾನ್ಯ, ಅದನ್ನ ವಿಶೇಷವಾಗಿ ಹೇಳುವ ಅವಶ್ಯಕತೆ ಇಲ್ಲ. ಮನುಷ್ಯಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡಿಯೇ ಮಾಡ್ತಾರೆ. ಆದ್ರೆ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನೋಡ್ಬೇಕು. ಅದನ್ನ ನಿಮ್ಮಲ್ಲಿ ಕಂಡಿದ್ದೀವಿ. ನಿಮಗೆ ಅಭಿನಂದನೆಗಳು. ನಿಮ್ಮ ತಂಡದ ಪರವಾಗಿ ನಿಮಗೆ ಅಭಿನಂದನೆಗಳು.
ಒಂದು ಮಾತು, ನನ್ನ ತಂಡದಲ್ಲಿ ಎಲ್ಲರೂ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ತುಂಬಾ, ನಿನ್ನೆನೂ ಸಹ ನಾನು ತುಂಬಾ ಖುಷಿಯಾದೆ. ಇವತ್ತಿಗೂ ನಾನು ಮತ್ತೆ ಮತ್ತೊಮ್ಮೆ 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 ಹೇಳ್ತಾ ಇದ್ದೀನಿ, ನಮ್ಮ ತಂಡದ ಪ್ರತಿಯೊಬ್ಬರು ಸದಸ್ಯರು, ನೀವು ಮತ್ತೆ ಕ್ಯಾಮ್ರಾ ಹಿಂದೆ ವರ್ಕ್ ಮಾಡ್ತಿರೋರು, ಜೊತೆ ಜೊತೆಗೆ ವರ್ಕ್ ಮಾಡ್ತಿರೋರು, ಇಲ್ಲಿ ನಮ್ ಜೊತೆ ನಿಂತಿರೋರು, ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much.